ಏನು ಮನೆಯಾಗ ಏನು ತಲೆ ತಿಕ್ಲಿಡಿಸ್ತಾರೆ ಹಂಗೇನೆ. ಮಂತಕ್ಕೆ ಹೋಗೋದೇ ಬೇಡ ಮಂಗಾವತ್ತಪ್ಪ ಸ್ವಾಮಿ. ಹ್ಞೂ ಮನೆ ತಕ್ಕ ಯಾರು ಹೋಗ್ತಾರೆ ಮಂಗಾವತ್ತು ಹೋಗತ್ತ. ಮನೆ ತಕ್ಕ ಹೋಗ್ಬಿಟ್ರೆ ತಲೆ ಇಲ್ಲೋಡು ಕೆಟ್ಟೋಗ್ಬಿಡುತ್ತಿ.
ಏ ನಮ್ಮ ಮನೆಯವ ಹಿಂಗೆ ಮತ್ತೆ ತಲೆ ಕೆಟ್ಟ ಮೆಟ್ಟಿಡಿಸ್ತಾಳೆ ಅವಳವು. ಯಾವ ಥರ ಮಾತಾಡಿರ್ಸಕ್ಕೆ ಹಿಂಗೆ ಬತ್ತಾಳೆ. ಯಪ್ಪ, ಈ ಸಂಸಾರ ಅಂಬದೆಲ್ಲ ಯಾ ನನ್ನ ಮಗ ಮಾಡಿದ್ನಲ್ಲ ನಾ. ಏ ಹೋಗಿ ತಲೆ ಕೆಟ್ಟೋಗುತ್ತೆ ನನಗಂತೂ.
ಯಾಕೆ ಹಂಗೆ ನಗ್ತಾ ಇದೀಯಾ?
ಏ ಅಲ್ಲೊಂದು ಜಿಂಕೆ ಮರಿ ಬತ್ತಿತ್ತು, ಅದಕ್ಕೆ ನೋಡ್ತಾ ಇದ್ದೀನಿ. ಹ್ಞೂ ನೋಡು, ಈ ಹುಡುಗಿ ಹಂಗೆ ಐತೆ ನೋಡಲಿ ಸುಮ್ಮನೆ. ಹ್ಞೂ ನೋಡಲಿ ಹೆಂಗೆ ಇದ್ದಾಳೆ, ಭಾಳ ಚೆನ್ನಾಗೈತೆ. ಏನು ಮಾಡ್ತೀಯ, ಜೀವನನೇ ಹಾಳು ಅಲ್ವೇ? ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ. ಇಂಥ ಚಿಕ್ಕ ವಯಸ್ಸಿಗೆ ಜೀವನ ಹಾಳು ಮಾಡ್ಕೊಬಿಡ್ತು ಅನಿಸುತ್ತೆ.
ಏನು ಅಪ್ಪನ್ಗಳು ಇಬ್ರು ಹಿಂಗೆ ಮಾತಾಡ್ತಾ ಕುತ್ಕೊಂಡಿದ್ದೀರಾ? ಇಬ್ರು ಕ್ಲೋಸ್ ಫ್ರೆಂಡ್ ಆಗಿದ್ದೀರಪ್ಪ. ಹ್ಞೂ ಒಬ್ರಿಗೊಬ್ರು ಬಿಟ್ಟಿರಂಗೆ ಇಲ್ಲ, ಹಂಗಿದ್ದೀರಾ?
ಹ್ಞೂ ಸುಪ್ಪಿ, ಹಂಗಿದೀವಿ. ಏನು ಮಾಡೋಣ ಇವಾಗ, ಹಿಂಗೆ ನಮ್ಮ ಪರಿಸ್ಥಿತಿ, ಏನು ಮಾಡೋಕ್ಕಾಗಲ್ಲ. ಹೆಂಗೆ ಬದೈತೆ ಹಂಗೆ ಹೋಗ್ತಾ ಇರಬೇಕು. ಹಾಂ, ನಿನ್ನ ಪರಿಸ್ಥಿತಿ ಏನಾಗೈತಿ ಇವಾಗ? ಹಾಂ, ನಿನ್ನ ಗಂಡ ಏನು ಬರಲಿಲ್ವೇ ಕರ್ಕೊಂಡು ಹೋಗಕ್ಕೆ ಅವನು?
ಏ ಇಲ್ಲ, ಬರಲಿಲ್ಲ. ಏನು ಮಾಡೋಣ, ಹಾಂ ತಲೆ ಕೆಟ್ಟೋಯ್ತು. ಅದಕ್ಕೆ ನನ್ನ ಜೀವನ ಇಷ್ಟೇ ಅಂತ ಹೇಳಿ ಸುಮ್ಮನೆ ಆಗಿದ್ದೀನಿ. ಇನ್ನೇನು ಮಾಡೋದು? ಹ್ಞೂ ನೀ ಬಿಡತ್ಲಾಗ ಯಾರಿದ್ರು ಅದೇ ಅಷ್ಟೇ ಜೀವನ. ಜೀವನ ಯಪ್ಪ, ಗಂಡ ಮಕ್ಕಳು ಅದೇ ಸಂಸಾರ. ಥೂ, ಏನಪ್ಪ ಇದು ಇಂಥ ಜೀವನ ಅನ್ಸುತ್ತೆ. ಹ್ಞೂ ನಾನು ಅದಕ್ಕೆ ಏ ಬಿಡತ್ತ, ಬಂದ್ರೆ ಬರ್ಲಿ, ಬರ್ರು ಬಿಡ್ಲಿ, ಬ ಬಿಟ್ರು ಬಿಡಲಿ ಅಂತೇಳಿ ಈಗ ಉಂಡ್ಕೊಂಡು ಕೈಲಾದಷ್ಟು ಬದುಕು ಮಾಡ್ಕೊಂಡು ಐದೀನಿ, ತಲೆ ಕೆಡ್ಸ್ಕೊಂಬಕ್ ಹೋಗಲ್ಲ.
ಏ ಬಿಡು, ನಿಂದೆ ವಾಸಿ. ಹ್ಞೂ ಏ ಯಾಕೆ ಬಿಡತ್ತತ್ತ, ನಮ್ಮದು ಅಷ್ಟೇ. ನಮಗೂ ಒಂದೊಂಥರ ಟೆನ್ಷನ್, ಎಲ್ಲರಿಗೂ ಒಂದೊಂಥರ ಟೆನ್ಷನ್. ನನಗೀಗ ಎಲ್ಲ ಐತೆ, ಮಕ್ಕಳಾಗಲಿಲ್ಲ ಅನ್ನಂಗೆ ಆಗುತ್ತೆ. ಹ್ಞೂ ಇವಾಗ ಇವನಿಗೆ ನೋಡು, ಇವ್ನಿಗೆ ಮಕ್ಕಳಾಗೈತೆ, ಮಗ ಮಾತಾಡ್ಸಲ್ಲ ಹಂಗೆ. ನಿನಗೆ ಪಾಪ ಗಂಡಿಲ್ಲ. ಎಲ್ಲರಿಗೂ ಒಂದೊಂದು ಸಮಸ್ಯೆ ಇರ್ತಂದು ದೇವರು ಎಲ್ಲಾರ್ಗು. ಯಾವುದಾದ್ರೂ ಒಂದು ಬಂದೇ ಬರುತ್ತೆ, ಯಾಕೆ ತಲೆ ಕೆಡ್ಸ್ಕೊಬಾರ್ದು ಇವಾಗಿನ ಕಾಲದಾಗೆ.
ಬಾರೋ ಮನ್ಯಾಳ ಬಾರೋ. ಹ್ಞೂ ನಾಳೆ ಇಲ್ಲಿ ಕುಕ್ಕರ್ಸ್ಕೊಂಡು ಮಾತಾಡ್ತಾ ಇದ್ದಾನೆ. ಥೂ, ಅಲ್ಲ ಇವಳೊಬ್ಳು ದರಿದ್ರ ಮುಂಡೆ ಎಲ್ಲಾರ್ನೂ ಮಾತಾಡಿಸ್ತಾಳೆ. ಹ್ಞೂ ಮಾಡೋಕ್ಕೆ ಕೆಲಸ ಇಲ್ಲ ಇವಳಿಗೆ. ಅದೇ ಅಯ್ಯಮ್ಮ ಸೌಭಾಗ್ಯಮ್ಮ ಮಾಡುತ್ತೆ ಉಂಡು ಹ್ಞೂ ಎಲ್ಲಾನ ಮಾತಾಡ್ಸ್ಕೊಂಡು ಇಲ್ಲಿ ಅಲ್ಕಿಸ್ಕೊಂಡು ಮಾತಾಡಿಸ್ತಾಳೆ. ಹ್ಞೂ ಎದ್ದು ನಡಿಯ ಹಸಿಕೆ, ಅವ್ರನ್ನೇನು ಮಾತಾಡಿಸ್ತೀಯ? ಹ್ಞೂ ಎರಡು ದಂಟು ಪಿಂಡ್ಗಳು ತಿಂದು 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 ಕುಕ್ರಸ್ಕೊಂತಾಳೆ. ಥೂ, ನಮ್ಮ ಮನೆ ಬರ ಏನೋ ಇಂಥವನ್ನ ಕಟ್ಕೊಂಡು ಅಯ್ಯಂಬ ಅಂತದ್ದು.
ಥೂ ಹೋಗಮ್ಮತ್ತ, ನೀನು ಅದು ಯಾಕೆ ಹಂಗಾಡ್ತೀಯ? ಏ ಅವಳು ಹಂಗೆ ಮತ್ತೆ ಅವಳು ತಲೆ ಕೆಟ್ಟ ಲೌಡಿ. ಹೋಗ್ತಿಲ್ವ ಎಸ್ಕೆ? ಹೋಗಿ ಎಸಿಕೆ.
ಏನಿಲ್ಲ, ನಾನು ಸುಮ್ಮನೆ ಮಾತಾಡಿಸ್ತಿದ್ದೆ. ಇಬ್ಬರೊಳಗೆ ಯಾಕೆ ಹಿಂಗೆ ಕುಕ್ಕೊಂಡಿದ್ದೀರಾ ಅಂತೇಳಿ ಮಾತಾಡಿಸ್ತಾ ಇದ್ದೆ. ಹ್ಞೂ ನಾನು ಇನ್ನೇನು ನೀನು ಯಾತ ಕೇಳಲಿಲ್ಲ, ಏನಿಲ್ಲ, ಯಾತ ಒಮ್ಲಿಲ್ಲ. ಹ್ಞೂ ನಾವೇನು ಮಾತಾಡಕ್ಕೆ ಹೋಗೋಣ ಹೇಳು? ನಾವೇನು ಮಾತಾಡಲಿಲ್ಲ, ಸುಮ್ಮನೆ ಉಂಡ್ರೆ ತಿಂದ್ರೆ ಏನು ಮಾಡ್ತೀರಾ ಅಂತ ಮಾತಾಡಿಸ್ತಿದ್ದೆ.
ಬಿಡು ಹೋಗು, ಬತ್ತಾನೆ. ಹ್ಞೂ ಏನು ಒಂದ್ಸತಿ ಬರಲಿಲ್ಲ ಅಂದ್ರೆ ಹುಡುಕೆ ಬತ್ತೀಯಾ? ಬಂದರೆ ಹಿಂಗೆ ಹ್ಞೂ ಹಿಂಗೆ ಮಾತಾಡ್ತೀಯ.
ಇಲ್ಲೋಪರ್ ನನ್ನ ಮಗ ಯಾಕೆ ಇಲ್ಲಿ ಸೇರ್ಕೊಳ್ಳೋಣ ಎಂಬುದು ಗೊತ್ತು. ದುಡಿಯೋಕ್ಕಾಗ್ದಿಲ್ಲದಕ್ಕೆ ನೀನೊಬ್ಬ ಕೈಲಾಗ್ದಿಲ್ದಾನೋ ಅವನೊಬ್ಬ ಕೈಲಾಗ್ದಿಲ್ದಾನ, ಇಬ್ಬರು ಲಂಗಡಗಳು ಲಂಗಡಗಳು ಇಬ್ಬರು ಸೇರ್ಕೊಂಡು ಇಲ್ಲಿ ಕುಕ್ಕರ್ಸ್ಕೊಂಡಿದ್ದೀರ. ಅವಕ್ಕೆಲ್ಲ ರಸ ಗೊತ್ತೇಳಿ ಏಟೋ ಅವಕ್ಕಂದ್ರೂ ಅವ್ರಿಗೇನು ಗೊತ್ತಾಗಲ್ಲ. ನೀನು ಏನನ ಬಡ್ಕ ಏನನ ಹೇಳು, ನಾವೇನಿಲ್ಲ ಗುದ್ದಿ ತಕ್ಕದ್ದು ಅಷ್ಟೇನೆ. ನಾವು ನಾಳೆ ಬಿಟ್ಟು ಸುಮ್ಮನಾಗಿದ್ದೀವಿ. ಹ್ಞೂ ನಾವು ಯಾಕೆ ತಲೆ ಕೆಡಿಸಿ ಅಮ್ಮಂಗೆ ನಮ್ಮ ರಂಜನ ಅವಳ್ದೇನ ಅವಳ ಕೆಲಸ ನೋಡ್ಕೊಂಡು ಸುಮ್ಮನೆ ಇದ್ದಾಳೆ. ನಾವು ಇವನು ನಾಳೆ ಬಿಟ್ಟಾಕಿದ್ದೀವಿ, ಇವನು ಹಂಗೇನೆ ಹುಟ್ಟು ಸೋಂಬೇರಿ ನನ್ನ ಮಗ. ಇಬ್ಬರು ಕೈಲಾಗ್ದಿಲ್ಲ ನನ್ನ ಮಕ್ಕಳೇನೆ ಜೊತೆಯಾಗ್ಯಾವ್ರೆ ಅಂತಾರ್ಗ ಅಂತಾರೆ. ಮತ್ತೆ ಸೆಟ್ ಆಗೋದು ಮಾಡ್ಕೊಂಡು ತಿಂಬ ಅಂತಾರ ಜೊತೆಗೆ ಹೋದ್ರೆ ನಮಗೂ ಮಾಡ್ಕೊಂಡು ತಿನ್ಬೇಕು ಅನ್ಸುತ್ತೆ. ಕೈಲಾಗ್ನಿಲ್ಲ ನನ್ನ ಮಕ್ಳ ಜೊತೆಗೆ ಹೋದ್ರೆ ಹಿಂಗೆ ಆಗೋದು. ಹ್ಞೂ ಅಂತ ನನ್ನ ಮಕ್ಳ ಮಕ್ಕ ನೋಡಿ ಅವರು ಅವ್ರಂಗೆ ಆಗುತ್ತೆ. ಹ್ಞೂ, ಎಲ್ಲ ಅವ್ರಂಗೇನೆ ಆಗೋದು. ಇಬ್ಬರು ಅಂತಾರೆ, ಒಬ್ರು ನ್ಯಾಯದಾರಲ್ಲ, ಇಬ್ಬರು ಜೊತೆಯಾಗ್ಯವ್ರು. ಹ್ಞೂ, ಬಳಿ ಮಕ್ಕಳು ಥೂ, ಇಬ್ಬರು ಅಂತ ದರಿದ್ರ ನನ್ನ ಮಕ್ಕಳೇ.
ತೋ ಅಮ್ಮ, ಸುಮ್ಮನೆ ಹೋಗ ಮಾತ್ಲಾಗಿ, ಯಾಕೆ ಇಲ್ಲಿ ತಲೆ ಕೆಡಿಸ್ತೀಯ? ಸುಮ್ಮನೆ ಹೋಗತ್ಕಲಿ. ಯಾಕೆ ಸುಮ್ಮನೆ ಇಲ್ಲಿ ಯಾಕೆ ಇಲ್ಲಿ ಮಾತಾಡ್ತೀಯ? ನಮ್ಮ ಪಾಡಿಗೆ ನಾವು ಹೆಂಗೆ ಕೂತ್ಕೊಂಡು ಹೆಂಗೆ ಟೈಮ್ ಪಾಸ್ ಮಾಡ್ತೀವಿ, ನಮ್ಗೆ ಟೈಮ್ ಪಾಸ್ ಮಾಡೋದು ಗೊತ್ತೈತೆ, ಸುಮ್ಮನೆ ಹೋಗತ್ಕಲಿ.
ಇವಳೊಬ್ಳು ಬತ್ತಾಳೆ ಇಲ್ಲಿ ಅಲ್ಲಿ ಕಿಸ್ಕೊಂಡು ಮಾತಾಡಕ್ಕೆ ಇವ್ರ ಜೊತೆಗೆ. ಹ್ಞೂ, ಮನ ಮರ್ಯಾದೆ ಇಲ್ದಾಳ ಅಲ್ಲ, ಅಲ್ಲಿ ಕಿಸ್ಕೊಂಡು ಮಾತಾಡಕ್ಕೆ ಬರ್ತಾಳೆ ನೋಡು. ಏಯ್ ಹೋಗಿ ಹಸಿಕಿ, ಇಲ್ಲಿ ಯಾಕೆ ಅಲ್ಲಿ ಕಿಸ್ಕೊಂಡು ಇವ್ರ ತಂಗ ಮಾತಾಡಕ್ಕೆ ಬತ್ತೀಯ? ನಡಿಯೇ, ಸುಮ್ಮನೆ ಹೋಗಿ ಮುಚ್ಕೊಂಡು. ಏನು ಅಲ್ಲಿ ಕಿಸ್ಕೊಂಡು ನಿನ್ಕೊಂಡಿದೀಯ? ಹಾಂ ಹೇಳ, ಸೋಪಾಗಿ ಮಾಡಿಕ್ತಾಳಲ್ಲ ತಿಂದು ಅದಕ್ಕೆ ಕುಗ್ಸುತ್ತೆ ಎಲ್ಲ ಮುಡಿ, ಅದಕ್ಕೆ ಅಲ್ಲಿ ಕಿಸ್ಕೊಂಡು ಮಾತಾಡಕ್ಕೆ ಬತ್ತೀಯ. ಹ್ಞೂ, ಪಾಪ ಅದು ಮಾಡಿ ಕೂತಿ ಇವೆರಡೂ ಅಲ್ಲೂ ಇಲ್ಲೂ ಸುತ್ತರಿತಾವೆ. ಇವಳೊಬ್ಳು ಬರ್ತಾಳೆ ಕಣ ಇಲ್ಲಿ, ಇವ್ರ ಜೊತೆ ಚೌಕ ಬರಾಡೋಕು ಅಲ್ಲಿ ಕಿಸ್ಕೊಂಡು ಮಾತಾಡೋಕು ಇವರಿಬ್ರಿಗೆ ಇವಳೊಬ್ಳು ಜೊತೆ ಆಗ್ಯಾವಳೆ. ಹ್ಞೂ, ಎಲ್ಲ ಅಂತರ್ಗಂತರ್ ಜೊತೆ ಆಗಿರೋ ಸೋಂಬೇರಿಗಳು, ಮಾಡೋಕ್ಕೆ ಕೆಲಸ ಇಲ್ದಂಥ ಸೋಂಬೇರಿಗಳು ಚೌಕ ಬರಾಡೋದು ಅಂತ ಮಾಡ್ತಿರ್ತಾವಲ್ಲ, ಅದಕ್ಕೆ ಮೂರು ಜೊತೆಯಾಗ್ಯಾವ ಕಣೆ. ಹ್ಞೂ, ಇವಳಿಗೆ ಹೇಳು ಸರಿಯಾಗಿ. ನನಗೇನು ಹೇಳ್ತೀರಾ? ನಾನೇನೋ ಕರೀತಾರೆ, ಅವ್ರ ಜೊತೆ ಒಂದು ಆಟ ಆಡ್ತೀನಿ ಅಷ್ಟೇನೆ. ಹ್ಞೂ, ಒಂದು ಆಟ ಆಡೋದ್ರಲ್ಲಿ ಏನು ತಪ್ಪಿಲ್ಲ. ಏಯ್ ಮುಚ್ಕೊಂಡಿರೇ. ಹ್ಞೂ, ಅವ್ರ ತಗೊಲ್ ಕಿಸ್ಕೊಂಡು ಕುಕ್ಕೊಂಡು ಮಾತಾಡ್ಕೊಂಡು ನಿನಗೆ ನಾಚಿಕೆ ಆಗಲ್ವೇನಿ? ನಾಚಿಕೆ ಆಗಲ್ವೇ? ನಾನು ಹೇಳ್ತೀನಿ ಸುರೇಂದ್ರಣ್ಣಗೆ. ಹ್ಞೂ, ಫಸ್ಟ್ ಅವಳು ನಮ್ಮ ಮನೆಯಿಂದ ಹಸಿ ಕಳಿಸು ಅಂತ ಹೇಳಿ. ಹ್ಞೂ, ಮಾಡಿಕ್ತಾರಲ್ಲ ತಿಂದು ಬರೀ ಇಂಥರ್ತಾಗೆ ದಂಡು ಪಿಂಡ್ಗಳ್ತಾಗೆ ಹ್ಞೂ ಆಡಕ್ಕೆ ಬರ್ತಾಳೆ. ಹ್ಞೂ, ಕೆಲ್ಸಕ್ಕೆ ಹೋಗಿ ಬದುಕ ಭಾಳ ಯಾ ನೋಡೋಣ ಅಂಬಲ್ಲ. ಹಾಂ, ನನ್ನ ಜೀವನ ಈಗಲೇ ಹಾಳಾಗೈತಲ್ಲ, ಮುಂದೆ ಯಾರಾಗ್ತಾರೆ ಏನೋ ಎತ್ತ ಅಂತ ಸ್ವಲ್ಪನೂ ಯೋಚನೆನೇ ಇಲ್ಲ. ಥೂ, ನಾನು ಈಗಲೇ ಚಿಕ್ಕ ವಯಸ್ಸಿಗೆ ನನ್ನ ಜೀವನ ಹಾಳು ಮಾಡ್ಕೊಂಡಲ್ಲ, ಮುಂದೆ ಹೆಂಗೆ ನನ್ನ ಯಾರು ನೋಡ್ತಾರೆ ಅಂತ ಹೇಳಿ ಸ್ವಲ್ಪನೂ ಯೋಚನೆ ಮಾಡೋಂಗಿಲ್ಲ. ಹ್ಞೂ ತಾಯಿ, ನೀನೇ ನಿಂತಾಳಾಗಿದೀಯ, ಸ್ವಲ್ಪ ಯೋಚನೆ ಮಾಡಬೇಕು. ಹ್ಞೂ, ಯಾರು ಆಗ್ತಾರೆ ನನಗೆ, ಯಾರು ಹೋಗ್ತಾರೆ ನೋಡು. ದುಡ್ದಾದರೂ ಇಕ್ಕೊಂಡ್ರೆ ಒಂದು ನಾಲ್ಕು ಕಾಸು ನನ್ನ ಜೀವನಕ್ಕಾದರೂ ಆಗುತ್ತೆ ಅಂಬೋದೊಂದು ಸ್ವಲ್ಪನೂ ಪ್ರಜ್ಞೆ ಇಲ್ಲ. ಇವು ದಂಡು ಪಿಂಡ್ಗಳು. ಹ್ಞೂ, ಯಾವ್ದಂತೂ ಬಿಡು, ಹೆಂಗೆ ಹಾಳಾಗಿ ಹೋಗ್ಲಿ, ನಾನೇ ದಂಡು ಪಿಂಡ್ಗಳ ಕೈಲಾಗಿ ನನ್ನ ಮಕ್ಕಳು ಅಂತ ಹೇಳಿ ಬಿಟ್ಟಾಕಿ ಸುಮ್ಮನೆ ಆಗೈತೆ. ಅಂಥದ್ರಾಗೆ ನೀನು ಬೇರೆ, ಹ್ಞೂ ಏಳು ಬೇರೆ ಜೊತೆಯಾಗಿ ನಡಿ ಆಚಿಕೆ ನೋಡಿ. ಹ್ಞೂ, ಇವ್ರು ನಿನ್ನೊಂದು ಪಟ್ಟು ಮಾತಾಡ್ಸ್ಕೊಂಡು ಏನಾನ ಬಂದು ನಿನಗೆ ಬಾರು ಮಂತಕ್ಕೆ ಬಾರು. ಹ್ಞೂ, ಬಾ ಇಲ್ಲಿ, ನಿನಗೆ ಐದಬ್ಬ. ಹ್ಞೂ, ನಮ್ಮ ಮನೆ ಅಂಗ್ಳ ತುಳಿ ಐದಾವೆ. ಹ್ಞೂ, ನಾನು ಇಲ್ದಾಗ ಒಳಕ್ಕೆ ಬರಕ್ಕೆ ಬತ್ತೀಯಂತೆ, ನಮ್ಮ ಮನೆ ಒಳಕ್ಕೆ ಏನೋ ಕಾಲಿಕ್ಕೆ ಏನಿಲ್ಲ.
ಅಯ್ಯೋ ಬಂದಿಲ್ಲ ಕಣ್ತಾಯಿ, ಬಂದಿಲ್ಲ, ನಿಜ ಬಂದಿಲ್ಲ ನಾನು. ಹ್ಞೂ, ನಾನು ಮನೆಯಾಕೆ ಬಂದಿಲ್ಲ, ನಿನ್ನ ಮನೆಯಾಗ ಇರಬೇಡ ಅಂದಂಗೆಲ್ಲ ಬಂದೇ ಇಲ್ಲ ನಾನು, ಸುಮ್ಮನಿರು.
ಆ ಹುಡುಗಿಗೆ ನೀನು ಹೊರಗಿದೀಯ ಅಂತ ಕಾಣಿಸ್ಬಿದ್ದಿತ್ತಂತೆ. ಹ್ಞೂ, ಹಂಗೆ ಆಗಿದ್ರು ಆಗ್ಬೋದಾಯ್ತತ್ತ. ಹ್ಞೂ, ನಿನ್ನಂತ ನೀರತ್ಕಿನ ಸಾಯದ ವಯಸ್ಸಿ ಸತ್ತಿದ್ರು ಸಾಯ್ಬೋದಾಗಿತ್ತು, ಎಲ್ಲರೂ ಹಂಗೆ ಅಂಬಾರು. ಹ್ಞೂ, ನಿದ್ದೆ ಏನಾಗಬೇಕಾಯ್ತು, ಸತ್ರು ಸಾಯನೋ ಅಂತಾರೆ. ಹ್ಞೂ, ಆ ಹುಡುಗ ಏ ಅಮ್ಮ ಇರಬೇಕು, ಇನ್ನು ನನ್ನ ಸಾಧನೆ ನೋಡೋಕ್ಕಾಗಲಿ ಇರಬೇಕು ಅಂತ ಅಂತಂತ ಅಮ್ಮ ಇಂತಾಗಿ. ಹ್ಞೂ, ಅದಕ್ಕೆ ಮತ್ತೆ ನಿನ್ನ ಹುಡುಗ ಎಷ್ಟು ಸಾದ್ರ ತಗೊಂಡೈತಿ, ಮಕ್ಕಳು ಬೆಲೆ ಕೊಡಲ್ಲ, ಯಾರು ಬೆಲೆ ಕೊಡಲ್ಲ ನಿಮಗೆ. ಥೂ ಹೋಗು, ದಂಟ ಪಿಂಡ ಆಗ್ಬಿಟ್ರೆ ಹಿಂಗೆ ಯಾರು ಬೆಲೆ ಕೊಡಲ್ಲ. ದುಡ್ದು ಒಂದು ನಾಲ್ಕು ಸಿಕ್ಕೊಂಡ್ರೆ ಮಾತ್ರ ಮಕ್ಕಳು ಬೆಲೆ ಕೊಡೋದು, ನಾವು ಅಪ್ಪನ ಒಮ್ಮೆ ಕಷ್ಟಪಟ್ಟವ್ರೆ ಅಂತೇಳಿ. ಇಂಥ ಸೋಂಬೇರಿ ನನ್ನ ಮಕ್ಕಳನ್ನ ಕೈಲಾಗ ನನ್ನ ಮಕ್ಳನ್ನ ನೋಡಿ ನನ್ನ ಮಗ ಅಂತ ಸಹಿಸ್ಕೆ ಮದೇ ಇಲ್ಲ. ಇವನಂತೂ ಎಡ್ಗಣ್ಣಗೂ ನೋಡೋದಿಲ್ಲ ಕಣೆ ರಂಜು. ಹ್ಞೂ ನನ್ನ ಮಗ ಅಷ್ಟಿಷ್ಟು ಅವನು ಉರ್ದುರ್ದು ಬೀಳಲ್ಲ. ಇವನು ನೋಡಿದ್ರೆ ಅವನಿಗೆ ಆಗೋದೇ ಇಲ್ಲ. ನಾವು ಬಿಡಪ್ಪತ್ತ ಹೋಗ್ಲಿ ಬಿಡಪ್ಪತ್ತ ಹೋಗ್ಲಿ ಅಂತೆ. ಪಾಪ ಮೊನ್ನೆ ಸತ್ತವನು ಎಂಬ ಥರ ಕಾಣಿಸ್ಬೀತಿಂತೆ, ಹಿಂಗಾತು ಅಂತೇಳಿ ಹೇಳ್ತಂತೆ ಪಾಪ. ಹ್ಞೂ ಹಂಗೆ ಆಗಿದ್ರು ಆಗ್ಬೋದಾಗಿತ್ತತ್ತು. ಇಂಥ ನನ್ನ ಮಕ್ಕಳು ಇದ್ದೇನು ಯಾರಿಗೇನು ಅನ್ನ ಹಾಕಂಗಿದ್ದಾರೆ, ಯಾರಿಗೇನು ಒಳ್ಳೇದು ಮಾಡಂಗಿದ್ದಾರೆ, ಇವರಿದ್ರೆ ಇನ್ನು ಎಲ್ಲರಿಗೂ ತೊಂದರೆನೇ ಅಂತ ನನ್ನ ಮಕ್ಕಳು. ಥೂ ಹೋಗು. ಹ್ಞೂ ಏನಾದ್ರೂ ಉದ್ಧಾರ ಆಗಲ್ಲ ನೀವು ಹೀಗೆ ಒಂದಾಗೆ. ಏ ಬಾ, ನನ್ನ ಮಕ್ಳಿಗೆ ಎಷ್ಟು ಬೈದ್ರು ಅಷ್ಟೇ, ಸೆಲಕುಲ ಇಲ್ಲ ನನ್ನ ಮಕ್ಕಳು. ಹ್ಞೂ ಸೆಲಕುಲ ಇಲ್ಲ. ನಾನು ಎಷ್ಟು ಹೇಳ್ತೀನಿ, ದುಡಿಯೋಕೆ ಹೋಗ್ರು, ದುಡಿಯೋ ವಯಸ್ಸನ್ನ ದುಡ್ದು ಇಕ್ಕಣೆ ಬೇಕಂಡು ಅಂತ ಹೇಳಿ ಎಷ್ಟು ಹೇಳಿದ್ರು ಹ್ಞೂ ಹ್ಞೂ ಜಪ್ಪ ಎಂಬಲ್ಲಿ ಇಬ್ಬರು ಬರೀ ಚೌಕಾಬಾರ ಆಡೋದೆ, ಚೌಕಾಬಾರ ಆಡೋದು, ಇದನ್ನು ಎಡ್ಡಾಡೋದು ಅಂತ ಆಡ್ತಾರೆ ಕಣಮ್ಮ. ಹ್ಞೂ ತೊಂದವ್ರೆ ಆಡ್ತಾರೆ, ಸುಮ್ಮನೆ ಕುಕ್ಕೊಂಡು ಟೈಮ್ ಪಾಸ್ಗೆ ಆಡ್ತಿರ್ತಾರೆ. ಹ್ಞೂ ಈಸ್ಪೆಟ್ ಆಡೋವನು ಹಂಗೇನೆ ಆಡ್ತಿರ್ತಾರೆ. ಹ್ಞೂ ದುಡ್ಡಿರಲ್ವಲ್ಲ, ಅದಕ್ಕೆ ಹಂಗೆ ಸುಮ್ಮನೆ ಕುಕ್ಕೊಂಡು ಅದು ಇದು ಅಂತ ಹೇಳಿ ಸುಮ್ಮ ಸುಮ್ಮನೆ ಕಟ್ಕೊಂಡು ಆಡೋದು ಹಂಗೆಲ್ಲ ಮಾಡ್ತಾರೆ. ಹ್ಞೂ ಅಂತ ಮಾಡ್ತಾರೆ ಕಣಮ್ಮ, ಅಂತ ಮಾಡ್ತಾರೆ. ಇವ್ರಿಗೆ ಮಾಡೋಕ್ಕೆ ಕೆಲಸ ಇಲ್ಲ, ಬಿಗೆ ಬದುಕಿರ್ಬೇಕು ಹೊಲ್ದಾಗೆ. ಏನಾಯ್ತು ಏನೋ ಎತ್ತ ಅಂತ ಹೊಲ್ದ ಕಡೆಗೆ ಸ್ವಲ್ಪ ಯೋಚನೆ ಮಾಡಿ ಹೊಲ್ದಾಗ ಬದುಕು ಮಾಡೋದು ಅದ್ರ ಚಿಂತೆನೇ ಬೇರೆ. ಏ ನನ್ನ ಮಗುಗೆ ಇವನ್ ನೋವೇ ಬೇರೆ. ಹ್ಞೂ ಇವನ್ ಇವನಿಗೆ ಪಾಪ ಕಷ್ಟಪಡೋರು ಕಷ್ಟಪಡ್ತಾ ಇರಬೇಕು. ಅಯ್ಯೋ ಬಿಡಿ ಪಾಪ, ಯಾಕಂಗೆ ಬೈತೀರ ಅವ್ರಿಗೆ? ಯಾವಾಗಲೂ ಬೈತಾ ಇರ್ತೀರ. ಹ್ಞೂ ಬೈಬೇಡ್ರಿ ಪಾಪ, ಎಲ್ಲಿ ಹೋಗ್ತಾರೆ ಅವರು? ಹಾಂ ಎಲ್ಲಿ ಹೋಗ್ತಾರೆ ಹೇಳಿ? ಹೆಂಗೂ ನಿನಗೆ ಮದ್ವೆ ಇಲ್ವಲ್ಲ, ಹೆಂಗೆ ಕರ್ಕೊಂಡು ಮದುವೆ ಮಾಡಿ ನಿಮ್ಮ ಮದುವೆ ಆಗಿ ನಿಮ್ಮ ಮನೆ ಯಾಕೆ ಇಕ್ಕೇಳಮ್ಮ ಅವ್ನು. ಹ್ಞೂ ನಾನು ಬೇಡ ಅಂದ್ರೆ ಕೇಳು, ನನಗೇನು ಬೇಡ ಅಂತ ಗಂಡಿರೋದಕ್ಕೆ ನಾನು ಇಲ್ಲ ಅಂತೇಳಿ ಅನ್ಕೊಂಬಂದೆ ವಯಸ್ಸಿ. ಹ್ಞೂ ಹೋಗು, ಹೋಗಿ ಮದುವೆ ಆಗಿ ಬೇಕಾರೆ ಇಕ್ಕೆ ನನ್ನ ಗಂಡನ, ನನ್ನ ಬೇಡ ಅಂಬಲ್ಲ. ಹ್ಞೂ ಇವಳೊಬ್ಳು ಬಂದ್ಬಿಡ್ತಾಳೆ ಇಲ್ಲ ನಡ್ಸ್ಕೊಂಡು ಮಾತಾಡ್ಕೊಂಡು ನನ್ನ ಎಲ್ಲಿ ಕತ್ಕಡ್ಬಿ ಸಾರೆ ಅಂತ. ನೋಡೋದಲ್ಲ ವೀಕ್ಷಕರೇ, ಇವು ಎರಡು ಜೊತೆಯಾಗೇವೆ. ಆದ್ರೆ ಇವಳು ಬೇರೆ ಒಬ್ಳು ಬರ್ತಾಳೆ, ಯಾಕಂಗೆ ಬೈತೀರಾ ಅಂತಾಳೆ. ನನ್ನ ಗಂಡನ ಬೈಯಂಗಿಲ್ಲ, ಅವನ್ನ ಬೈಯಂಗಿಲ್ಲ, ಅದಕ್ಕೇನೆ ಮದುವೆ ಆಗಮ್ಮ ಅಂತ ಹೇಳ್ತಾ ಇದ್ದೀನಿ. ಹ್ಞೂ ಮದುವೆ ಆಗಲೇ, ಮದುವೆ ಆಗಿ ಚೆನ್ನಾಗಿರ್ಲ, ನಾನೇನು ಬೇಡ ಅಂಬಲ್ಲ. ನಾನು ಇಂಥ ಗಂಡ ಸಿಕ್ಕಿದ್ರೆ ಚೆನ್ನಾಗಿರ್ತಿದ್ದೆ ಅಂದ್ಲವತ್ತು, ಅದಕ್ಕೆ ಆಗ್ಲೇಳಮ್ಮ ಈಗಲೇ ನಾನೇ ನಿನ್ನ ಬಿಟ್ಕೊಡೋಕೆ ತಯಾರಿದ್ದೀನಿ. ಹ್ಞೂ ಆಗಲೇ ಅಂತಲೇ ಹೇಳ್ತಾ ಇರೋದು. ನೋಡ್ತಾ ಇರ್ರಿ, ನನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.